ಈಗ ನೋಡ್ತಾ ಇರ್ತಕ್ಕಂಥದ್ದು ನಾವು ತಾಟಿ ನುಂಗು ಅಂತ ಕರೀತಾರೆ. ಇದನ್ನು ಇಂಗ್ಲೀಷಲ್ಲಿ ಐಸ್ ಆಪಲ್ ಅಂತ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ಬೋರೆಸಸ್ ಫ್ಲೇಬ್ಲಿಫರ್ ಅಂತ ಕರೀತಾರೆ. ಇದು ಬೇಸಿಗೆಯಲ್ಲಿ ಸಿಗುವಂಥದ್ದು. ಈ ಕಾಯಿಗಳಿವು ನೋಡಿ, ಇದು ಮರಗಳಲ್ಲಿ ಈ ಕಾಯಿಗಳು ಈ ರೀತಿ ಬಿಟ್ಟಿರ್ತದೆ ನೋಡಿ. ಸುಂದರವಾಗಿ ಎಷ್ಟು ಸೊಗಸಾಗಿ ಈ ಮರಗಳಲ್ಲಿ ಈ ತಾಟಿನುಂಗು ಕಾಯಿಗಳು ಬಿಟ್ಟಿವೆ. ಇದನ್ನ ಮಾರ್ತಾ ಇರ್ತಕ್ಕಂಥ ವ್ಯಕ್ತಿಯನ್ನ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರೇನು?
ಕುಮಾರನ್ ಅಂತ.
ಕುಮಾರಣ್ಣ ಅಂತವ್ರು. ಇದನ್ನ ನಾವು ತಾಟ್ನುಂಗು ಅಂತ ಕರಿತೀವಿ.
ಹಾಂ,
ನಿಮ್ ಭಾಷೆಯಲ್ಲಿ ಏನಂತೀರಿ ಇದನ್ನ?
ನಮ್ಮ ಭಾಷೆಯಲ್ಲಿ ನುಂಗು ಅಂತ ಹೇಳ್ತಾ ಇದೀವಿ.
ನುಂಗು ಅಂತ ಹೇಳ್ತೀರಿ.
ನುಂಗು ಪಣಂಗ ಅಂತ ಹೇಳ್ತಾ ಇದೀವಿ.
ಹ್ಮ್ ನಿಮ್ದು ತಮಿಳ್ನಾಡಲ್ಲಿ ಯಾವ ಊರು?
ನಮ್ಮದು ವೇಲೂರು ಡಿಸ್ಟಿಕ್ ಪ್ಯಾರ್ನಂಬಟ್ಟು ಹತ್ರ ಒಂದು ಹಳ್ಳಿ ವಿಲೇಜ್.
ವಿಲೇಜ್. ಇದು ಎಷ್ಟು ವರ್ಷದಿಂದ ಈ ತರ ವ್ಯಾಪಾರ ಮಾಡ್ತಾ ಇದ್ದೀರಿ?
ನಾವು ಸುಮಾರು ಒಂದು 30-35 ವರ್ಷದಿಂದ ಈ ವ್ಯಾಪಾರಗಳು ಮಾಡ್ತಾ ಇದೀವಿ.
ಈ ಕಾಯಿಗಳನ್ನ ನೀವು ಮಾರ್ಕೆಟ್ ಅಲ್ಲಿ ತಗೊಂಡ್ ಬರ್ತೀರಾ ಹೇಗೆ?
ಹಾಂ, ತೋಟಗಳಲ್ಲಿ ಬೆಳೀತಾರೆ, ಸ್ವಂತ ಮರಗಳು ಮಡಿಕೊಂಡಿರ್ತಾರೆ, ಗದ್ದೆಗಳು ಮಡಿಕೊಂಡಿರೋರು.
ಹಾ ಹಾ ಹಾ
ಅವ್ರ ಹತ್ರ ಕಾಯಿಗಳು ಒಂದು ಕಾಯಿ ಇಷ್ಟು ಅಂತ ನಮಗೆ ಕೊಡ್ತಾರೆ.
ಹಾ ಸಾವಿರ ಅಲ್ಲ, ಸಾವಿರ ಕಾಯಿಗಳ ಲೆಕ್ಕನ
ನಾವು ಅಲ್ಲಿಂದ 1000 ಕಾಯಿ, 500 ಕಾಯಿ, 2000 ಕಾಯಿ ನಮ್ಗೆ ಎಷ್ಟು ಸೇಲ್ ಆಗುತ್ತೋ ಆ ಥರ ನಾವು ತಂದು ವ್ಯಾಪಾರಕ್ಕೆ ತರ್ತೀವಿ.
ಈ ತರ. ಹಾ
ಹಾಂ,
ಶ್ರೀನಿವಾಸಪುರಕ್ಕೆ, ಇದು ಶ್ರೀನಿವಾಸಪುರ ಟೌನ್ ಅಲ್ವಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನೀವು?
ನಾವು ಅದೇ ಒಂದು 25-30 ವರ್ಷದಿಂದ ಮಾಡ್ತಾ ಇದೀವಿ.
ಶ್ರೀನಿವಾಸಪುರಕ್ಕೆ ಬರ್ತಾ ಇದ್ದೀರಿ?
ಶ್ರೀನಿವಾಸಪುರಕ್ಕೆ ಅನ್ನೋದಿಲ್ಲ, ಮೈಸೂರು ಹೋಗ್ತೀವಿ, ಮತ್ತು ಮಂಡ್ಯ,
ಹ್ಮ್ ಹ್ಮ್
ರಾಮನಗರ, ಹಿಂಗೆ ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಎಲ್ಲ ಊರು ಕರ್ನಾಟಕ ಫುಲ್ಲು ಎಲ್ಲೆಲ್ಲಿ ಸ್ವಲ್ಪ ವ್ಯಾಪಾರಗಳು ಜಾಸ್ತಿ ಆಗುತ್ತೋ ಆ ಊರಿಗೆ ಲೋಡ್ಗಳು ತಗೊಂಡು ಹೋಗ್ತಾ ಇದೀವಿ.
ಹ್ಮ್ ಫಸ್ಟ್ ಟೈಮ್ ಶ್ರೀನಿವಾಸಪುರಕ್ಕೆ ಬರ್ತಾ ಇರೋದು?
ಇದೇ ನಾವು ಎರಡನೇ ಟೈಮ್ ಬರ್ತಾ ಇರೋದು.
ಎರಡನೇ ಟೈಮ್ ಬರ್ತಾ ಇದ್ದೀರಿ.
ಎರಡನೇ ಟೈಮ್ ಬರ್ತಾ ಇರೋದು.
ಹಾ, ಈಗ ಈ ಕಾಯಿಗಳನ್ನ ತಗೊಂಡ್ ಬರ್ತೀರಿ, ಆಮೇಲೆ ಎಲ್ಲಿ ಶೇಖರಣೆ ಮಾಡಿರ್ತೀರಿ ಇದನ್ನ?
ನಾವು ಇಲ್ಲಿ ಶ್ರೀನಿವಾಸಪುರದ ಮುನ್ಸಿಪಾಲ್ಟಿ ಆಫೀಸ್ ಇರ್ತದೆ, ಅಲ್ಲಿ ಟೂ ವೀಲರ್ ಪಾರ್ಕಿಂಗ್ ಐತೆ.
ಹ್ಮ್ ಹ್ಮ್
ಅದ್ರಾಗ ನಾವು ಅದ್ರೊಳಗೆ ಲೋಡ್ ಮಾಡಿರ್ತೀವಿ.
ಹ್ಮ್
ಅಲ್ಲಿ ಅವ್ರದ್ದೇ ಬಾಡಿಗೆಗಳು ಗಾಡಿಗಳೈತೆ.
ಹ್ಮ್
ಆಗ ಬಾಡಿಗೆ ಗಾಡಿನ ತಗೊಂಡು ಅದ್ರಾಗ ಎಷ್ಟು ಈ ಇವತ್ತು ಒಂದು ದಿವಸಕ್ಕೆ ಎಷ್ಟು ಕಾಯಿ, ಒಂದು 200 ಕಾಯಿ 300 ಕಾಯಿ ವ್ಯಾಪಾರಕ್ಕೆ ಎಷ್ಟಾಗುತ್ತೋ ಅದಕ್ಕೆ ತಕ್ಕ ನಾವು ಲೋಡ್ ಮಾಡ್ಕೊಂಡು ಹಿಂಗೆ ಮೇನ್ ರೋಡ್ಗಳಲ್ಲಿ ಬೇಜಾರ್ಗಳಲ್ಲಿ ವ್ಯಾಪಾರಕ್ಕೆ ಬರ್ತು ಮಾಡ್ತಾಯಿದ್ವಿ.
ಹ್ಮ್ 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 ಈಗ ನಿಮ್ದು ಊಟ ಎಲ್ಲ ಹೇಗೆ?
ಊಟ ಮೂರೊತ್ತು ಊಟ ಹೋಟ್ಲಾಗೆ ಮಾಡ್ತಾಯಿದ್ದೀವಿ, ಹೋಟ್ಲ್ ಊಟನೇ.
ಓ ಹಾ, ಮಲಗೋದು ಎಲ್ಲ?
ಮಲಗೋದು ಹಾಗೆ ಆಫೀಸ್ ಒಳಗಡೆನೆ ಜಾಗ ಐತೆ ಮಲಕಲಿಕ್ಕೆ, ಅಲ್ಲೇ ಮಲಿಕತ್ತೀವಿ.
ಹ್ಮ್ ನೀವು ಎಷ್ಟು ಜನ ಬಂದಿದ್ದೀರಿ ಶ್ರೀನಿವಾಸಪುರಕ್ಕೆ?
ನಾವೊಂದು 4 ಜನ ಇದ್ದೀವಿ.
ಎಲ್ಲ ಯಾವ್ದ್ರಲ್ಲಿ ತರ್ತೀರಿ ಕಾಯಿಗಳನ್ನ?
ಟೆಂಪೋ ಗಾಡಿಗಳಲ್ಲಿ ಹಾಕಿಸ್ಕೊತೀವಿ. ಒಂದು 3-4 ಜನ, ಎಷ್ಟು ಜನ ಬರ್ತೀವಿ ಅವರು ಅವ್ರಿಗೆ ಎಷ್ಟು ಬೇಕೋ ಒಂದು 300, 500, 1000, 2000 ಕಾಯಿಗಳು ಲೋಡ್ ಹಾಕತ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಲೋಡ್ ಮಾಡ್ಕೊಂಡು ಬಾಡಿಗೆ ಹಾಕಿಸ್ಕೊಂಡು ಇಲ್ಲಿ ಬಂದು ಅವ್ರವರು ಸಪ್ರೇಟಾಗಿ ವ್ಯಾಪಾರ ಮಾಡ್ತೀವಿ.
ಹ್ಮ್ ಈಗ ಈ ಗಾಡಿ ಇದೆಯಲ್ವಾ, ಈ ಗಾಡಿಗೆ ಎಷ್ಟು ಬಾಡಿಗೆ?
100 ರೂಪಾಯಿ ಬಾಡಿಗೆ, 100 ರೂಪಾಯಿ ಒಂದು ದಿನಕ್ಕೆ ಬಾಡಿಗೆ.
100 ರೂಪಾಯಿ ಗಾಡಿಗೆ, 100 ರೂಪಾಯಿ ಬಾಡಿಗೆ. ಆಮೇಲೆ ಗೇಟು 40 ರೂಪಾಯಿ.
ಗೇಟು 40 ರೂಪಾಯಿ, 40 ರೂಪಾಯಿ.
140 ರೂಪಾಯಿ. ಮತ್ತೆ ನಿಮ್ಮ ಊಟ ಇವೆಲ್ಲ ಹೋಗಿ ಮತ್ತೆ ನೀವು ಉಳಿಸ್ಕೊಳ್ಳುವಂಥದ್ದು ತುಂಬಾ ಕಷ್ಟ ಅಲ್ವಾ?
ಊಟ. ಈಗ ಒಳ್ಳೆ ಬಿಸಿಲು ಹೊಡಿತು ಅಂದರೆ ವ್ಯಾಪಾರ ಚೆನ್ನಾಗಿ ಆಗುತ್ತೆ.
ಹ್ಮ್ ಹ್ಮ್
ಒಂದು 3,000 ರೂಪಾಯಿ 4,000 ರೂಪಾಯಿ ಅಂದರೆ ವ್ಯಾಪಾರ ಆಗುತ್ತೆ. ಒಂದು 2,000-2,500 ರೂಪಾಯಿ ಖರ್ಚೇ ಆಗುತ್ತೆ.
ಹ್ಮ್ ಉಳಿಯುತ್ತೆ.
ಒಂದು 2,000 ರೂಪಾಯಿ ನಮಗೆ ಉಳಿತದೆ.
ನೋಡಿ, ಈಗ ವಾತಾವರಣ ತಂಪಾಗಿದೆ.
ತಂಪಾಗಿದೆ,
ತಂಪಾಗಿದ್ದಾಗ ಸ್ವಲ್ಪ ವ್ಯಾಪಾರ ಕಡಿಮೆ ಆಗತ್ತೆ ಅಲ್ವಾ?
ವ್ಯಾಪಾರ ಸ್ವಲ್ಪ ಕಡಿಮೆ ಆಗಿದೆ. ಹೌದಣ್ಣ,
ಹಾ, ಬೇಸಿಗೆಯಲ್ಲಿ ಚೆನ್ನಾಗಿ ವ್ಯಾಪಾರ ಆಗತ್ತೆ.
ಹಾಂ, ಚೆನ್ನಾಗಾಗುತ್ತದೆ.
ಹ್ಮ್,
ಬೇಸಿಗೆ ಕಾಲದಲ್ಲಿ ಇದು ತಂಪು ಅಲ್ವಾ, ಸ್ವಲ್ಪ ಉಷ್ಣಕ್ಕೆ ತಂಪು ಅದು.
ಹೌದು. ಹ್ಮ್
ಅದಕ್ಕಾಗಿ ಜನಗಳು ಇಷ್ಟಪಟ್ಟು ತಗೋತಾರೆ.
ಇಷ್ಟಪಟ್ಟು ತಗೊಂತಾರೆ, ತಿಂತಾರೆ.
ಸ್ವಲ್ಪ ವಾತಾವರಣ ಸರಿ ಇಲ್ಲ ಇವಾಗ.
ಹ್ಮ್
ಮಳೆ ಬೇರೆ, ಒಂದು 3-4 ದಿವಸದಿಂದನೇ ಮಳೆ, ಅದ್ರಾಗಿ ಸ್ವಲ್ಪ ಡೌನ್ ಆಗಿ ವ್ಯಾಪಾರ ನಡೀತಾ ಇದೆ.
ಹ್ಮ್ ವ್ಯಾಪಾರ ಕಡಿಮೆ.
ಹೌದಣ್ಣ.
ನೋಡಿ, ಈ ಹಣ್ಣು ಬೇಸಿಗೆಯಲ್ಲಿ ಮಾತ್ರ ಸಿಗುವಂಥದ್ದು, ಬೇಸಿಗೆಯಲ್ಲಿ ಮಾತ್ರ ಬೆಳೆಯುವಂಥದ್ದು. ಇದು ಉಷ್ಣ ವಲಯದಲ್ಲಿ ಹೆಚ್ಚಿಗೆ ಬೆಳೆಯುತ್ತೆ. Bharat, Thailand, Sri Lanka, Cambodia, Malaysia, Myanmar ಮತ್ತು ಇಂಡೋನೇಷ್ಯಾದಲ್ಲಿ ಹೆಚ್ಚಿಗೆ ಬೆಳೆಯುತ್ತೆ. ಇದು ಒಂದು ಕಮರ್ಷಿಯಲ್ ಕ್ರಾಪ್ ಆಗಿದೆ. ವರ್ಷಕ್ಕೊಮ್ಮೆ ಮಾತ್ರ ಬಿಡುವಂಥದ್ದು. ಇದರಲ್ಲಿ ಪೊಟ್ಯಾಷಿಯಂ, ಕಬ್ಬು, ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಫೈಬರ್ ಮತ್ತು ಸಕ್ಕರೆ ಅಂಶನೂ ಸಹ ಇದರಲ್ಲಿ ಇರುತ್ತೆ. ಇದನ್ನು ತಿನ್ನೋದ್ರಿಂದ ಅನೇಕ ಉಪಯೋಗಗಳು ಇದೆ. ಮೂರಿದೆ.
ಇದು ಒಳ್ಳೆ ಜೀರ್ಣಾಂಶ ಜಾಸ್ತಿ. ಈ ಹಣ್ಣು ತಿಂದ್ರೆ ಒಳ್ಳೆ ಜೀರ್ಣಾಂಶ ಸಂಧಿ.
ಹಾ, ಹೌದು.
ಇದು ಚೆನ್ನಾಗಿಲ್ಲ, ಹೋಗ್ಬಿಟ್ಟೆ.
ಇದ್ರಲ್ಲಿ ಎಷ್ಟಿದೆ?
ಮೂರು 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 ಐತೆ ಇದ್ರಾಗ, ಮೂರು ಐತೆ.
ಮೂರಿದೆ. ಹಾ
ಈ ಕಾಯಿನಲ್ಲಿ ಎರಡು ಐತೆ.
ಹಾ,
ಈ ಕಾಯಿನಲ್ಲಿ ಒಂದೇ ಒಂದು ಇರುತ್ತೆ.
ಒಂದೇ ಒಂದಿರತ್ತೆ.
ಒಂದೇ ಒಂದು ಗೊನೆಯಲ್ಲಿ ನಾಲ್ಕಿನದು ನಮ್ಗೆ ಗೊತ್ತಾಗಲ್ಲ, ಅಪರೂಪ ಸಿಕ್ಕೋದು.
ಈ ನಾಲ್ಕು ಇರುವಂತದ್ದು ಯಾವುದು ಇಲ್ಲ. ಅಪರೂಪಕ್ಕೆ ಸಿಗತ್ತೆ, ಅಪರೂಪಕ್ಕೆ ಸಿಗತ್ತೆ, ಅದೃಷ್ಟ ಸಿಗೋದು.
ಹೌದು, ಅದೃಷ್ಟ ಸಿಕ್ಕೋದು. ಯಾವುದೋ ಒಂದು ಕಾಯಿಲಿ ಸಿಗುತ್ತೆ ಅದು.
ಸಿಕ್ಕಿದ್ಯಾ ಆ ಥರ ಯಾವಾಗಾದ್ರೂ?
ಹಾ, ಸಿಗುತ್ತೆ.
4 5 ಇರೋದಂತೂ ಇಲ್ಲಲ್ಲ, ಇಲ್ಲೇ ಇಲ್ಲಲ್ಲ.
ಐದಂತೂ ಇಲ್ಲ, ಯಾವುದು ಇಲ್ಲ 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 ಇಲ್ಲ.
ಒಂದಿರತ್ತೆ, ಎರಡಿರತ್ತೆ, ಮೂರು ಇರತ್ತೆ ಸಾಮಾನ್ಯ.
2 3 ಸಾಮಾನ್ಯ, 4 ಅನ್ನೋದು ಅಪೂರ್ವ, ಯಾವುದೋ ಒಂದು.
ಹ್ಮ್, ಅಪರೂಪ.
ಅದು ಹೊಡೆದ್ರ ಮೇಲೇನೆ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತಾಗಲ್ಲ ನಮ್ಗೆ.
ಹಾ, ಹೌದು. ಹಾ, ಹೌದು. ಆಮೇಲೆ ಇದು ಮರಗಳಿದೆಯಲ್ವಾ, ಎಷ್ಟು ಎತ್ತರ ಇರ್ತವೆ?
ಹಾ, ಸುಮಾರು ಒಂದು 30 ಅಡಿ ಹತ್ರನೂ ಆಯ್ತದೆ, 30, 40, 50 ಅಡಿ ಹತ್ರನೂ ಇರ್ತದೆ.
ಅಷ್ಟು ಎತ್ತರ ಇರುತ್ತೆ. ಹಾ, ಎತ್ತರ ಇರುತ್ತೆ. ಇವಾಗ ಗಿಡ ಹೂಣದ ಮೇಲೆ ಎಷ್ಟು ವರ್ಷಕ್ಕೆ ಇದು ಕಾಯಿ ಬಿಡುವಂಥದ್ದು?
ಒಂದು ಗಿಡ ಆಯ್ತು ಅಂದ್ರೆ ಅಪರೂಪ ಅಂದ್ರೆ ಒಂದು 22 ವರ್ಷ, ಒಂದು 30 ವರ್ಷ ಆಗ್ಬೇಕು.
ಹೌದಾ?
ಹೌದು,
ಅಷ್ಟು ವರ್ಷ ಆದ್ಮೇಲೆ ಕಾಯಿ ಬಿಡೋದು ಅದು.
ಅಷ್ಟು ವರ್ಷ ಆದ್ಮೇಲೆ ಕಾಯಿ ಬಿಡೋದು, ಕಾಯಿ ಬಿಡೋದು.
ಕಾಯಿ ಬಿಡೋದು. ಓ, ಅಷ್ಟು.
ಅಷ್ಟು. ಅಷ್ಟು ವರ್ಷ ಸಾಕಿದ್ಮೇಲೆನೂ ಅದು ಹೆಣ್ಣು ಮರ ಅಂದ್ರೆ ಮಾತ್ರ ಕಾಯಿ ಬಿಡೋದು. ಗಂಡು ಮರ ಅಂದ್ರೆ ಕಾಯಿ ಬಿಡಲ್ಲ. ಬರೀ ಅಂಬೆಗಳು ಮಾತ್ರ ಬರುತ್ತೆ.
ಓ, ಹಂಗೂ ಇದೆಯಾ?
ಆ ಅಂಬೆಗಳಲ್ಲಿ ಇರೋ ಹೂವನ್ನ ಮಕರಂದ ಇದು ಅಂತಾರಲ್ಲ, ಜೇನು ಈಕಳಿರಲ್ಲ, ಅವೆಲ್ಲ ತಗೊಂಡು ಹೋಗಿ ಅದ್ರ ಮೇಲೆ ಇದು ಮಾಡಿದ್ರೆ ಕಾಯಿ ಬರೋದು.
ಓ, ಹಂಗೆ.
ಹಂಗೆ ಆ ಮರದಲ್ಲೂ ಹಂಗೆ ಬರುತ್ತೆ.
ಅದು ಹೆಣ್ಣು ಮರ ಬೇರೆ, ಗಂಡು ಮರ ಬೇರೆ ಅಂತ ಇರುತ್ತೆ.
ಗಂಡು ಮರ ಬೇರೆ. ಒಂದು ಮ್ಯಾಕ್ಸಿಮಮ್ ಒಂದು 10 ಮರ ಇರ್ತಂದ್ರೆ ಒಂದ್ ಎರಡು ಮೂರು ಮರ ಅದು ಗಂಡು ಮರ ಇರ್ಲೇಬೇಕು.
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 ಅದು ಮಕರಂದ.
ಮಕರಂದ ಸೇರ್ಕಾಗ ಅದು ಇರ್ಲಿ
ಪಾಲಿನೇಷನ್ ಆಗೋದು ಅಂತ ಕರಿತೀವಿ.
ಅಂತ ಅನ್ನಿಸ್ಬೋದು ಇದನ್ನ. ತಮಿಳ್ನಾಡಲ್ಲಿ ಮಕ್ಕಳು ಜಾಸ್ತಿ ಅದನ್ನ ಲೈಕ್ ಮಾಡ್ತಾರೆ. ಈಗ ಈ ವರ್ಷ ತಮಿಳ್ನಾಡಲ್ಲಿ ಬೇಸಿಗೆ ಕಾಲದಲ್ಲಿ ಒಳ್ಳೆ ಬಿಸಿಲು. ಆ ಬಿಸಿಲು ಅನ್ನೋದಕ್ಕೋಸ್ಕರ ತಮಿಳ್ನಾಡಲ್ಲಿ ಫುಲ್ ಸೇಲು. ಅಲ್ಲೇ ಒಂದ್ ಕಾಯಿ 30 ರೂಪಾಯಿ ಅಂತ ವ್ಯಾಪಾರ ಆಯ್ತು. ಒಂದ್ ಪೀಸು 10 ರೂಪಾಯಿ ಅಂತ, ಮೂರು ಪೀಸು 30 ರೂಪಾಯಿ ಅಂತ ಮಾರ್ತಾವ್ರೆ.
ವ್ಯಾಪಾರ ಇದೆ. 30 ರೂಪಾಯಿ ಎಷ್ಟು ಜನ ಇದ್ದೀರಿ ಮನೆಯಲ್ಲಿ?
ನಾವು ನಮ್ಮ ಮನೇಲಿ ನಾವು ನಾಲ್ಕು ಜನ ನಾವು. ಎರಡು ಮಕ್ಕಳು.
ನಿಮ್ ಮದುವೆ ಆಗಿದ್ಯಾ?
ಮದುವೆ ಆಗಿದೆ.
ಎಷ್ಟು ಜನ ಮಕ್ಕಳು?
ಎರಡು ಮಕ್ಕಳ ಇದ್ದಾರೆ ನಮ್ಗೆ.
ಏನ್ ಓದ್ತಾ ಇದ್ದಾರೆ ಅವರು?
ಮಗನು BSc cardio perfusion technology ಓದ್ತಾನೆ.
ಓ, ಸೂಪರ್.
ಓದ್ತಾನೆ. ಮಗಳು ಸೇಲಮಲ್ಲಿ ಕ್ರಿಟಿಕಲ್ ಕೇರ್ ಟೆಕ್ನಾಲಜಿ ಅಂತ ಮೆಡಿಕಲ್ ಅಲ್ಲಿ ಅವಳು ಓದ್ತಾಳೆ.
ಒಬ್ಬ ವೆರಿ ಗುಡ್ ಅಪ್ಪ.
ಎರಡು ಮಕ್ಕಳು.
ಇಷ್ಟೆಲ್ಲ ಕಷ್ಟಪಟ್ಟು ಅವ್ರನ್ನ ಎಜುಕೇಶನ್ ಕೊಟ್ಟು ಓದಿಸಿ ಒಳ್ಳೆ ಕೊಡ್ಸಿದೆ.
ಓದಿಸ್ತಾ ಓದಿಸ್ಬೇಕು ಅಂತ.
ವೆರಿ ಗುಡ್, ಖುಷಿ ಆಯ್ತಪ್ಪ ನಮ್ಗೆ ನೋಡಿ.
ಹೌದು ಸರ್.
ಅಲ್ವಾ, ಇಷ್ಟು ಕಷ್ಟಪಡ್ತೀಯ ಮಕ್ಳಿಗಾಗಿ ಅಲ್ವಾ?
ಮಕ್ಕಳಿಗಾಗಿ ಕಷ್ಟಪಡ್ತೇವೆ ಸರ್, ಅಷ್ಟೇ.
Very good. ಈ ಹಣ್ಣನ್ನು ತಿನ್ನೋದ್ರಿಂದ ಅನೇಕ ಉಪಯೋಗಗಳಿದೆ. ಬೇಸಿಗೆಯಲ್ಲಿ ಇದನ್ನು ತಿನ್ನೋದ್ರಿಂದ ದೇಹ ತಂಪಾಗತ್ತೆ, ದಣಿವು ಇಂಗುತ್ತೆ, ಆಯಾಸ ಕಡಿಮೆ ಆಗುತ್ತೆ, ಮಲಬದ್ಧತೆಯನ್ನು ಇದು ಹೋಗಲಾಡಿಸುತ್ತೆ ಅಂತ ಹೇಳ್ತಾರೆ. ನಿರ್ಜಲೀಕರಣ ಕಡಿಮೆ ಮಾಡುತ್ತೆ ಅಂತಲೂ ಹೇಳ್ತಾರೆ. ಶಕ್ತಿ ಹೆಚ್ಚಿಗಾಗತ್ತೆ, ಹೊಟ್ಟೆಯಲ್ಲಿ ಉರಿ ನೋವು ಇದ್ದರೆ ಕಡಿಮೆ ಆಗತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮಧುಮೇಹ ನಿಯಂತ್ರಣ ಇರಿಸಲು ಇದು ಸಹಾಯ ಆಗತ್ತೆ ಅಂತಲೂ ಹೇಳ್ತಾರೆ. ನೋಡಿ, ಇದರಲ್ಲಿ vitamin A, vitamin B, vitamin C ಇರೋದ್ರಿಂದ ದೃಷ್ಟಿ ದೋಷ ಸಹ ನಿವಾರಣೆ ಆಗತ್ತೆ ಅಂತಲೂ ಸಹ ಹೇಳ್ತಾರೆ. ಹಾಗಾಗಿ ನಾವು ಇದನ್ನು ಸೇವನೆ ಮಾಡಿದ್ರೆ ಯಾವುದೇ ರೀತಿ ತಪ್ಪಿಲ್ಲ. ಇದು ನ್ಯಾಚುರಲ್ ಆಗಿ ಬಂದಿರತಕ್ಕಂಥದ್ದು, ನೇಚರ್ ನಮಗೆ ನೀಡಿರುವಂಥದ್ದು. ಕಾಯಿಂದ ಹಣ್ಣನ್ನು ಬೇರ್ಪಡಿಸಿದ್ರೆ ಈ ರೀತಿ ಕಾಣುತ್ತೆ. ಇದು ಬಲ್ತಿರ್ತಕ್ಕಂಥ ಹಣ್ಣು ಗಟ್ಟಿ ಆಗಿರುತ್ತೆ, ಕೊಬ್ಬರಿ ಥರ ತಿನ್ಬೋದು. ಇದು ಮೀಡಿಯಮ್ ಆಗಿರ್ತಕ್ಕಂಥ ಹಣ್ಣು. ಇದು ಭಾಳ ಸ್ವಲ್ಪ ಮೃದುವಾಗಿರುತ್ತೆ. ಬೆರಳಲ್ಲಿ ಆ ಒಟ್ಟನ್ನು ತೆಗೆದುಬಿಟ್ಟು ನಾವು ಇದನ್ನು ತಿನ್ಬೋದು. ಇನ್ನೂ ಮೃದುವಾಗಿರ್ತಕ್ಕಂಥದ್ದು ಎಳೆದು, ಇದನ್ನು ಒಟ್ಟು ಸಮೇತ ತಿನ್ಬೋದು. ಇದರಲ್ಲಿ ಹೆಚ್ಚು ಫೈಬರ್ ಇರೋದ್ರಿಂದ ನಾವು ಹಾಗೆ ಇದನ್ನು ಸೇವನೆ ಮಾಡೋದ್ರಿಂದ ಇನ್ನಷ್ಟು ದೇಹಕ್ಕೆ ಉಪಯೋಗ ಇದೆ.
ಅದು
ಇದರಲ್ಲಿ ನೀರ ಮಾಡ್ತಾರಾ?
ಹಾ, ಮಾಡ್ತಾರೆ, ಮಾಡ್ತಾರೆ.
ಹೇಗೆ?
ನೀರ ಅಂದ್ರೆ ಅದು ಮೇಲೆ ಮಡಿಕೆ ಕಟ್ಟಿ ನಾವು ಹೆಂಡ ಹೆಂಗ್ ಇಳಿಸ್ತಾರೋ ಆ ತರ ಅದನ್ನು ಇಳಿಸ್ತಾರೆ. ಅದು ನೀರ ಅನ್ನೋದಕ್ಕೆ ಏನಕ್ಕಂದ್ರೆ ಬೆಲ್ಲ ಕಾಯಿಸ್ತಾರೆ.
ಹಾ ಹಾ ಹಾ
ಬೆಲ್ಲ ಕಾಯಿಸಕ್ಕೆ ಅದು ಇಳಿಸ್ತಾರೆ.
ಹಾ
ಆ ಬೆಲ್ಲ ಕಾಯಿಸಿ 1 ಕೆಜಿ ಬೆಲ್ಲ 400 ರೂಪಾಯಿ, 350 ರೂಪಾಯಿ, 400 ರೂಪಾಯಿ ತನಕ ಹೋಗುತ್ತೆ.
ಹಾ ಹೌದು ಹೌದು.
ಪ್ಯೂರ್ ಒರಿಜಿನಲ್ ಬೆಲ್ಲ ಬೆಲ್ಲ.
ಇದರಿಂದ ಬೆಲ್ಲನೂ ಮಾಡ್ತಾರೆ ಕೇಳಿದೀವಿ.
ಆ ನೀರನ್ನ ಇಳಿಸಿ ಅದು ಉಷ್ಣಕ್ಕೆ ಅದು ತಂಪು ಅದು ಆ ಬೆಲ್ಲ. ಅದಕ್ಕಾಗಿ ಹಾ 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 ಆರ್ಗಾನಿಕ್ ಬೆಲ್ಲ ಅಂತಾರಲ್ಲ, ಅದೇ ಪ್ಯೂರ್.
ಆರ್ಗಾನಿಕ್ ಬೆಲ್ಲ ಅಂತ ಹೇಳ್ತಾರೆ ಅದಕ್ಕೆ.
ಯಾವ ಮೆಡಿಸಿನ್ ಅಲ್ಲಿ ಮಿಕ್ಸ್ ಮಾಡಕ್ ಆಗಲ್ಲ, ನ್ಯಾಚುರಲ್ ಅದು.
ಹೌದು, ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟೇ ಇರ್ತವೆ.
ಮತ್ತೆ ಈ ಕಬ್ಬು ಅಷ್ಟಿಷ್ಟು ಇರ್ತದೆ ಸೈಜ್, ಕೆಜಿ ಲೆಕ್ಕನೂ ಮಾರ್ತಾರೆ, ಆ ತರ ಮಾರ್ತಾರೆ. ಅದು ಮಾತ್ರ ನೀರನ್ನ ಇಳಿಸಿ ಇದನ್ನ ಬೆಲ್ಲ ಕಾಯಿಸ್ತಾರೆ ಅಷ್ಟೇ.
ಇದನ್ನು ತಿನ್ನುವ ವಿಧಾನ ಅಂದರೆ, ಈ ಹಣ್ಣನ್ನು ಕಾಯಿಯಿಂದ ಬೇರ್ಪಡಿಸಿ ಈ ರೀತಿ ಮೇಲ್ಗಡೆ ಇರ್ತಕ್ಕಂಥ ಒಟ್ಟನ್ನು ನಮ್ಮ ಕೈ ಬೆರಳಿನಿಂದ ಉಗುರಿನಿಂದ ಇದನ್ನು ಬಿಡಿಸ್ಬೋದು. ಅಥವಾ ತುಂಬ ಗಟ್ಟಿ ಇತ್ತು ಅಂತಂದರೆ ಚಾಕು ಬೇಕಾಗತ್ತೆ. ಇಲ್ಲಿ ಮೃದುವಾಗಿರೋದ್ರಿಂದ ನೋಡಿ ಈ ರೀತಿ ಬಿಡಿಸ್ತಾ ಇರೋದಂಥದ್ದು ಗೊತ್ತಾಗುತ್ತೆ. ನೋಡಿ, ಒಟ್ಟನ್ನು ಬಿಡಿಸಿದ ಮೇಲೆ ಈ ರೀತಿ ಕಾಣುತ್ತೆ. ಎಷ್ಟು ಅಟ್ರಾಕ್ಟಿವ್ ಆಗಿದೆ, ಐಸ್ ಥರನೇ ಕಾಣುತ್ತೆ. ಮುಟ್ಕೊಂಡ್ರೆ ನೈಸ್ ಆಗಿರುತ್ತೆ, ಕೈಯಿನಿಂದ ಅದು ಜಾರ್ಕೊಂಡು ಹೋಗುತ್ತೆ. ಈ ರೀತಿ ನಾವು ಈ ಒಂದು ಹಣ್ಣನ್ನು ಸೇವನೆ ಮಾಡುವಂಥದ್ದು. ಈ ಒಟ್ಟು ಸಹ ವೇಸ್ಟ್ ಆಗಲ್ಲ, ಮಖಕ್ಕೆ ಹಚ್ಬೋದು. ಈ ಮೊಡವೆಗಳಿದ್ರೆ ವಾಸಿ ಆಗತ್ತೆ, ಸನ್ಬರ್ನ್ ಆಗಿದ್ದರೆ ಸ್ಕಿನ್ಗೂ ಸಹ ಉಪಯೋಗ ಆಗುತ್ತೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you.